ಯಾವೊಬ್ಬ ರಾಜಕಾರಣಿ ಸಹ ರೈತನಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ವಿಧಾನಸಭೆಯಾಗಲ್ಲಾಗಲಿ ಎಲ್ಲೇ ಆಗಲಿ ತಾವು ಚರ್ಚೆ ಮಾಡ್ತಲ್ಲ. ನೀವೆಲ್ಲ ಕಳ್ಳರು, ರೈತ ದ್ರೋಹಿಗಳು. ಯಾವುದೇ ವಿರೋಧ ಪಕ್ಷವಾಗಲಿ ಆಳ್ತ ಪಕ್ಷವಾಗಲಿ ಇದರ ಬಗ್ಗೆ ಚಕಾರ ಇರ್ತಾ ಇಲ್ಲ. ಒಂದು ತಿದ್ದುಪಡಿ ತರಕ್ಕೆ ಯೋಗ್ಯತೆ ಇಲ್ಲ. ನಮ್ಮ ರೈತರ ರಕ್ಷಣೆಗೆ ಯಾರೂ ಬರ್ತಾ ಇಲ್ಲ. ನಮ್ಮ ರಕ್ಷಣೆಯನ್ನ ನಾವೇ ಮಾಡ್ಕೊಳ್ತೀವಿ. ನಾವು ಯಾವ ತ್ಯಾಗಕ್ಕೂ ಸಿದ್ಧ. ರಕ್ತ ಕೊಡ್ತೀವಿ, ಬೇಕಾದ್ರೆ ಪ್ರಾಣ ಕೊಡ್ತೀವಿ, ನಮ್ಮ ಭೂಮಿನ ಮಾತ್ರ ಕೊಡಲ್ಲ. ಏ KIADBಗಳೇ, ಏ ರಾಜಕೀಯಸ್ಥರೇ, ಸ್ವಲ್ಪ ಯೋಚನೆ ಮಾಡಿ, ರೈತರ ಬಗ್ಗೆ ತಾವು ಯೋಚನೆ ಮಾಡಿ ಕೆಲವರು ತಿದ್ದುಪಡಿ ತಂದು ರೈತರನ್ನು ರಕ್ಷಣೆ ಮಾಡ್ಬೇಕಂತ ಕೊಡ್ತಾ ಇದ್ದೇವೆ.
ಕೈಗಾರಿಕಾ ಪ್ರದೇಶದ ನಿರ್ಮಾಣದ ಹೆಸರಿನಲ್ಲಿ ರಾಜ್ಯ ಸರ್ಕಾರ KIADB ಸಂಸ್ಥೆಯ ಮೂಲಕ ಆನೇಕಲ್ ತಾಲೂಕಿನ ಹಂದೇನಹಳ್ಳಿ ಗ್ರಾಮ, ಮೇಡಹಳ್ಳಿ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ರೈತರ ಭೂಮಿಯನ್ನು ಭೂಸ್ವಾಧೀನ ಮಾಡಿಕೊಳ್ಳಲು ಮುಂದಾಗಿದ್ದು, ಇಂದು ಖಾಸಗಿ ಸಂಸ್ಥೆಯ ಪ್ರತಿನಿಧಿಗಳು ಡ್ರೋನ್ ಮೂಲಕ ರೈತರ ಜಮೀನನ್ನು ಸರ್ವೇ ಮಾಡಲು ಮುಂದಾದಾಗ ರೈತರು ಡ್ರೋನ್ ಮತ್ತು ಲ್ಯಾಪ್ಟಾಪ್ ಸೇರಿದಂತೆ ಇನ್ನಿತರ ವಸ್ತುಗಳು ಕಿತ್ತು ಬೆಂಕಿಯಲ್ಲಿ ಸುಟ್ಟು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಸ್ಥಳದಲ್ಲಿ ರೈತರು ದೊಣ್ಣೆಗಳನ್ನು ಕೈಯಲ್ಲಿ ಹಿಡಿದು ಕೆಲ ಕಾಲ ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರ ಮತ್ತು ಜನಪ್ರತಿನಿಧಿಗಳ ಮತ್ತು ಅಧಿಕಾರಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಈ ವೇಳೆ ರೈತ ಮುಖಂಡ ಹಂದೇನಹಳ್ಳಿ ಚಂದ್ರಾರೆಡ್ಡಿರವರು ಮಾತನಾಡಿ, ನಾವು ಪ್ರಾಣವನ್ನು ಬಿಡುತ್ತೇವೆ ಹೊರತು ನಮ್ಮ ಕೃಷಿ ಭೂಮಿಯನ್ನು ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ ಎಂದರು. ರಾಜ್ಯ ಸರ್ಕಾರ KIADB ಸಂಸ್ಥೆಯ ಮೂಲಕ ರೈತರನ್ನು ಒಕ್ಕಲೆಬ್ಬಿಸುವ ಕೆಲಸವನ್ನು ಮಾಡುತ್ತಿದ್ದು, ನಮ್ಮ ಕೃಷಿ ಜಮೀನುಗಳನ್ನು ವಶಪಡಿಸಿಕೊಳ್ಳಲು ಯಾವುದೇ ಅಧಿಕಾರಿಗಳಾಗಲಿ ಬಂದರೂ ಸಹ ನಾವು ಸುಮ್ಮನಿರುವುದಿಲ್ಲ ಎಂದು ದೊಣ್ಣೆಯನ್ನು ತೋರಿಸಿ ಎಚ್ಚರಿಕೆಯನ್ನು ನೀಡಿದರು. ಇನ್ನು ಸ್ಥಳದಲ್ಲಿ ಹಂದೇನಹಳ್ಳಿ, ಮೇಡಹಳ್ಳಿ ಹಾಗೂ ಸೊಳ್ಳೆಪುರ ಗ್ರಾಮದ ರೈತರು ಭಾಗವಹಿಸಿದರು.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, KIADBಗೆ, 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 KIADB ದೌರ್ಜನ್ಯಕ್ಕೆ, KIADB ದೌರ್ಜನ್ಯಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ತುಚ್ಛ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಕೆಡಿಎಂಬಿ ಪಾಟೀಲ್ಗೆ, ಕೆಡಿಎಂಬಿ ಪಾಟೀಲ್ಗೆ, ರೈತ ವಿರೋಧಿ ರಾಜಕಾರಣಿಗಳಿಗೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಕೆಡಿಬಿ ಅಧಿಕಾರಿಗಳೇ, ನಿಮಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸರ್ಕಾರಕ್ಕೂ ಅಷ್ಟೇ, ಈ ದಿನ ನಮ್ಮ ಗ್ರಾಮಗಳಲ್ಲಿ ತಾವು ಕಣ್ಣು ತಪ್ಪಿಸಿ ಡ್ರೋನ್ ಸರ್ವೆ ಮಾಡಿ ನೇರವಾಗಿ ಮಾಜರ್ ಮಾಡಿ ಸರ್ವೆ ಮಾಡೋಕ್ಕೆ ಯೋಗ್ಯತೆ ಇಲ್ಲದ, ಶಕ್ತಿ ಇಲ್ಲದ ಸರ್ಕಾರಗಳು ನೀವು ಕಣ್ಣು ತಪ್ಪಿಸಿ ಡ್ರೋನ್ ಸರ್ವೆ ಮಾಡಿ ಅದರ ಮೇಲೆ ನಮ್ಮ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಪ್ರಯತ್ನಿಸ್ತಾ ಇದ್ದೀರಾ. ಇದು ಒಳ್ಳೆ ಕ್ರಮ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ನೀವು ಸಂವಿಧಾನ ವಿರೋಧಿಯಾಗಿ ಕೆಲಸ ಮಾಡ್ತಾ ಇದ್ದೀರಾ. ಇದನ್ನು ನಾವು ಖಂಡಿಸಿ ಇದೇ ಡ್ರೋನ್ ಇವತ್ತು ನಾವು ಸುಟ್ಟಿದ್ದೀವಿ. ನಾಳೆ ಯಾವುದೇ ಕೆಡಿಬಿ ಅಧಿಕಾರಿ ಆಗಲಿ ನಮ್ಮ ಜಮೀನಿಗೆ ಹೆಜ್ಜೆ ಇಟ್ಟರೆ ಅವರನ್ನು ನಾವು ಯಾವ ಮಟ್ಟದಿಂದ ಮಾಡ್ತೀವಿ ಅಂತ ಅದು ಹೇಳೋಕ್ಕಾಗಲ್ಲ. ದೈಹಿಕವಾಗಿ ನಾವು ಎಲ್ಲಕ್ಕೂ ಸಿದ್ಧವಾಗಿದ್ದೇವೆ. ದಯವಿಟ್ಟು ಅಧಿಕಾರಿಗಳೇ, ರೈತರ ಬಗ್ಗೆ ಗಮನ ಹರಿಸಿ, ನಮ್ಮ ಜಮೀನಿನ ಬಗ್ಗೆ ಗಮನ ಹರಿಸಿ ಆ ಜಮೀನು ಬಿಡುಗಡೆ ಮಾಡಿ. ಬೇಕಾದರೆ ಬರಡು ಅಥವಾ ಯಾವುದಾದ್ರು ಇರ್ತಕ್ಕಂಥ ಜಾಗದಲ್ಲಿ ನೀವು ಅಕ್ವೇಷನ್ ಮಾಡಿ, ನಾವು ಒಪ್ತೇವೆ. ಬಂಗಾರದಂಥ ಭೂಮಿ, ಬಂಗಾರದಂಥ ಬೆಳೆಯನ್ನು ಬೆಳೀತಕ್ಕಂಥ ಭೂಮಿಯನ್ನು ತಾವು ಅಕ್ವೇಷನ್ ಮಾಡ್ತಾ ಇದ್ದೀರಾ. ನೀವು ಕಣ್ಣಿಡಿದು ಸಹ ಕುರುಡಾಗಿ ವರ್ಸ್ತಾ ಇರ್ತಕ್ಕಂಥ ಈ ಭ್ರಷ್ಟ ರಾಜಕಾರಣಿಗಳು, ಅದು ಇನಿ ಪಕ್ಷ ಇರ್ಬೋದು, ನಮ್ಮ ರೈತರ ರಕ್ಷಣೆಗೆ ಯಾರೂ ಬರ್ತಾ ಇಲ್ಲ. ನಮ್ಮ ರಕ್ಷಣೆಯನ್ನು ನಾವೇ ಮಾಡ್ಕೊಳ್ತೀವಿ. ನಾವು ಯಾವ ತ್ಯಾಗಕ್ಕೂ ಸಿದ್ಧ. ರಕ್ತ ಕೊಡ್ತೀವಿ, ಬೇಕಾದ್ರೆ ಪ್ರಾಣ ಕೊಡ್ತೀವಿ, ನಮ್ಮ ಭೂಮಿನ ಮಾತ್ರ ಕೊಡಲ್ಲ. ಏ ಕೆಡಿಬಿಗಳೇ, ಏ ರಾಜಕೀಯಸ್ಥರೇ, ಸ್ವಲ್ಪ ಯೋಚನೆ ಮಾಡಿ, ರೈತರ ಬಗ್ಗೆ ತಾವು ಯೋಚನೆ ಮಾಡಿ ಕೆಲವರು ತಿದ್ದುಪಡಿ ತಂದು ರೈತರನ್ನು ರಕ್ಷಣೆ ಮಾಡಬೇಕಂತ ಕೊಡ್ತಾ ಇದ್ದೇವೆ. ಯಾವೊಬ್ಬ ರಾಜಕಾರಣಿ ಸಹ ರೈತನಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ವಿಧಾನಸಭೆಯಾಗಲ್ಲಾಗಲಿ ಎಲ್ಲೇ ಆಗಲಿ ತಾವು ಚರ್ಚೆ ಮಾಡ್ತಲ್ಲ. ನೀವೆಲ್ಲ ಕಳ್ಳರು, ರೈತ ದ್ರೋಹಿಗಳು. ಯಾವುದೇ ವಿರೋಧ ಪಕ್ಷವಾಗಲಿ ಆಳ್ತ ಪಕ್ಷವಾಗಲಿ ಇದರ ಬಗ್ಗೆ ಚಕಾರ ಆಗ್ತಾ ಇಲ್ಲ. ಒಂದು ತಿದ್ದುಪಡಿ ತರಕ್ಕೆ ಯೋಗ್ಯತೆ ಇಲ್ಲ. ಬಂದು ರೈತರ ಮುಂದೆ ಭಾಷಣ ಮಾಡಿ ಮೊಸಳೆ ಕಣ್ಣೀರು ಸುರಿಸಿ ಅವರನ್ನು ಮೋಸ ಮಾಡ್ತಕ್ಕಂಥ ಈ ನೈವಂಚನೆ ಕೆಲಸವನ್ನ ಇಲ್ಲಿಗೆ ನಿಲ್ಲಿಸಿ. ಚನ್ನರಾಯಪಟ್ಟಣದಲ್ಲಿ ನೀವು ಮಾಡ್ತಕ್ಕಂಥ ಅನೀತಿಗಳು ಎಲ್ಲರಿಗೂ ಗೊತ್ತಿದೆ. ಆ ರೈತರ ಕಷ್ಟಗಳೇನು ಇಡೀ ಕರ್ನಾಟಕ ರಾಜ್ಯಾದ್ಯಂತ ನೀವು ಇವತ್ತು ಕೈಗಾರಿಕೆಗೋಸ್ಕರ ಮಾಡ್ತಾ ಇದ್ದೀರಾ. ಕೈಗಾರಿಕೆ ಮಾಡಿ, ನಾವು ಕೈಗಾರಿಕಾ ವಿರೋಧಿ ಅಲ್ಲ. ಆದರೆ ರೈತನ ಫಲವತ್ತತೆಯ ಭೂಮಿಯನ್ನು ಬಿಟ್ಟು ಮಾಡ್ರಿ. ಹೋಗಿ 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 ಅಲ್ಲಿ ಇಲ್ಲಿ ಆ ಚೀನಾದಲ್ಲಿ ಹೋಗಿ ನೋಡ್ಕೊಂಬನ್ರಿ ಸಾಕು. ಎಂಥ ಭೂಮಿಯನ್ನು ಕೈಗಾರಿಕೆ ಕೊಡ್ತಾರೆ, ಯಾವ ರೀತಿ ಕೈಗಾರಿಕೆ ಬೆಳೆಸಿದ್ದಾರೆ, ಕೃಷಿಗೆ ಎಷ್ಟು ಸ್ಥಾನಮಾನ ಕೊಡ್ತಾ ಇದ್ದಾರೆ ಎಂಬುದ್ರ ಬಗ್ಗೆ ಅಲ್ಲಿ ಹೋಗಿ ನೋಡ್ಕೊಂಬರ್ರಿ. ಹೋಗಿ ಆಟ ಆಡೋದಕ್ಕೋಸ್ಕರ ವಿದೇಶಕ್ಕೆ ಹೋಗ್ತೀರಾ, ನೀವೇನು ಏನು ತಂದಿಲ್ಲ. ನಿಮ್ಮ ಮಜಲುಗಳು ಮಜಗಳಿಗೋಸ್ಕರ ಹೋಗ್ತಾ ಇದ್ದೀರಾ. ಏ ಭ್ರಷ್ಟ ರಾಜಕಾರಣಿಗಳಿಗೆ ಕೇಳ್ಕೊಳ್ರು, ನೀವು ನಿಜವಾದ ರಾಜಕಾರಣಿಗಳಲ್ಲ, ಜನರನ್ನ ರಕ್ಷಣೆ ಮಾಡ್ತಕ್ಕಂಥ ರಾಜಕಾರಣಿಗಳಲ್ಲ. ನೀವು ಎಲ್ಲೂ ಮಾಡ್ಬೋದು. ಈ ಹಂದೇನಹಳ್ಳಿ, ಎಸ್ ಮೇಡಹಳ್ಳಿ ಈ ಗ್ರಾಮಗಳಲ್ಲಿ ನೀವು ನಮ್ಮನ್ನು ಮುಟ್ಟಕ್ಕಾಗಲ್ಲ. ನಾವು ಶಾಂತವಾಗಿದ್ದೀರಿ ಇದ್ವಿ, ನಮ್ಮನ್ನು ಕೆಣಕಿದ್ದೀರಾ. ಆ ಕೆಣಕಿಗೆ ನಾವು ಪ್ರತೀಕಾರ ತೀರಿಸ್ಕೊಂಡಿರೋದೆಲ್ಲ. ಇಷ್ಟು ಹೇಳಿ ನಿಮಗೆ ನಾವು ನಮ್ಮ ಭೂಮಿನ ಬಿಟ್ಕೊಡಿ, ಇಲ್ಲ ಎಲ್ಲ ತ್ಯಾಗಕ್ಕೂ ನಾವು ಸಿದ್ಧ ಅಂತ ಹೇಳಿ.
ಅಲ್ಲ ಸರ್, ಈಗ ದೊಣ್ಣೆಗಳು ಇಟ್ಕೊಂಡು ಎಚ್ಚರಿಕೆ ಕೊಡ್ತದೆ ಏನ್ ಸರ್?
ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.
ಬಂದ್ರೆ ಎಲ್ಲ ಹೊಡಿತೀರಾ ಅಂತ ಹೆಂಗೆ?
ಹೊಡೆಯೋದಲ್ಲ ರೀ ಸ್ವಾಮಿ, ನಾವು ಪ್ರಾಣ ಬಿಟ್ಟು ಅವನ ಪ್ರಾಣ ತೆಗೆಯೋದನ್ನು ಬಿಟ್ಟು ಎಲ್ಲ ಮಾಡ್ತೇವೆ. ನಮ್ಮ ಸಂಘಟನೆ ಬಲ ನಮಗಿದೆ, ನಮ್ಮ ಕಾನೂನು ತಜ್ಞ ನಮಗಿದ್ದಾರೆ. ನಾವು ಮಾತ್ರ ದೈಹಿಕವಾಗಿ ಅವನನ್ನು ಪ್ರಾಣವನ್ನು ಬಿಟ್ಟು ಎಲ್ಲ ಮಾಡೋದಕ್ಕೆ ರೈತನಿಗೆ ಹಕ್ಕಿದೆ ಕಾನೂನಲ್ಲಿ.
ಸರ್, ಈಗಾಗಲೇ 6 ನೋಟಿಸ್ ಕೂಡ ಕೊಟ್ಟಿದ್ದಾರೆ ಸರ್. ಈಗ
ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ. ನಮ್ಮ ಭೂಮಿ ಅದನ್ನು ಅಕ್ವಿಷನ್ ಮಾಡ್ಕೋತೀವಿ, ಬಿಡುಗಡೆ ಮಾಡಿ ಹೇಳ್ತಾರೆ. ಬಿಡುಗಡೆ ಮಾಡ್ಸಕ್ಕೆ ಬರಲಿ, ಆಗ ನಮ್ಮ ಶಕ್ತಿಯನ್ನು ತೋರಿಸ್ತೇವೆ. ನಾವು ನ್ಯಾಯಾಲಯದಲ್ಲಿ ಸಹ ಈಗ ಈಗಾಗಲೇ ದಾವೆ ಹೂಡಿದ್ದೇವೆ. ಇವ್ರ ಶಕ್ತಿ ಇದ್ರೆ ಅಷ್ಟೇ ಏನು ತಡೀಲಿ, ತಾಕತ್ತಿದ್ರೆ ತಡೆಯಜ್ಞಾನ ಇವರು.
ಯಾವುದೇ ಕಾರಣಕ್ಕೂ ಜಮೀನು ಬಿಡಲ್ಲ.
ಯಾವುದೇ ಕಾರಣಕ್ಕೆ ಜಮೀನು ಬಿಡಲ್ಲ ರೀ.
ನಮ್ ರಕ್ತ ಬೇಕಾದ್ರೂ ಕೊಡ್ತೀವಿ, ಯಾವುದೇ ಕಾರಣಕ್ಕೆ ನಮ್ಮ ಜಮೀನು ಮಾತ್ರ ಬಿಡೋದಿಲ್ಲ.
ನಮ್ಮ ಬದುಕು ರೀ ಇದು. ನೋಡ್ರಿ ಸ್ವಾಮಿ, ನಮ್ಮ ಬದುಕಿದು ನೂರಾರು ವರ್ಷಗಳ ಅನುಬಂಧ, 10 ಗುಂಟೆ ಜಮೀನು, 10 ಮಕ್ಕಳನ್ನು ಸಾಕಿದಂತ ಬಂಗಾರದಂತ ಭೂಮಿ ಇದು.
ಕಮರ್ಷಿಯಲ್ ದುಡ್ಡ ತಿಂತಾರೆ, ಅನ್ನ ತಿಂದಿರ ನೀವೇನ್ ತಿಂತೀರ? ಅನ್ನ ತಿಂತೀರ?
ಇಂಥ ಭೂಮಿನ ಬಿಟ್ಟು ನಾವು ಭಿಕಾರಿಗಳಾಗಿ ಅಲೆಮಾರಿಗಳಾಗಿ ಹೋಗ್ಬೇಕೇನ್ರಿ? ಸ್ವಲ್ಪ ಅವ್ರಾದ್ರು ಬರ್ತಾರ? ಯಾಕೆಂದ್ರೆ ಅವ್ರು ರೈತ ಬದುಕು ಮಾಡಿಲ್ಲ. ಯಾವ ಬೋಳಿ ಮಗ ರಾಜಕಾರಣಿ ರೈತನ ಬದುಕು ಮಾಡಿಲ್ಲ. ಹಳ್ಳಿ ರೈತ ಅವನ ಅನುಬಂಧ ಗೊತ್ತಿದೆ ಇವರಿಗೆ. ಭಾಷಣ ಮಾಡೋದಲ್ಲ, ನಿಜವಾಗಿ ರೈತನ ಕಷ್ಟ ಏನು, ಅವನ ಸಮಸ್ಯೆ ಏನು ತಿಳ್ಕೊಳ್ತಕ್ಕಂಥ ಒಂದು ಚರ್ಚೆ ಮಾಡಲಿ. ಬನ್ಲಿ ಅವರು ಶಕ್ತಿ ಇದ್ರೆ ಅವನು MB Patil ಬನ್ಲಿ. ಏನ್ MB Patil ಮಗ ಒಬ್ಬ ಇಲ್ಲಿ ಡೆವಲಪರು, ಅಲ್ಲಿ ಅಮಿತ್ ಶಾ ಇಬ್ರು ಸೇರ್ಕೊಂಡು ಮಗ ಸೇರ್ಕೊಂಡು ಇಬ್ರು ಮಜಾ ಮಾಡೋ ಸರ್ ನೆಲಮಂಗಲದಲ್ಲಿ. ಇವರೇನು ಎಲ್ಲ ಪಕ್ಷಗಳು ಒಂದೇ, ಬೀದಿಯಲ್ಲಿ ಮಾತ್ರ ಆ ಪಾರ್ಟಿ ಪಾರ್ಟಿ, ಒಳಕೋದ್ರೆ ಎಲ್ಲ ಬಿಸ್ನೆಸ್ ಒಂದೇ ಇವ್ರದ್ದು, ಎಲ್ಲರೂ ಕಳ್ರಿ. ಆ ಕಾರಣಕ್ಕಾಗಿ ಈ KDB ತಿದ್ದುಪಡಿ ತಂದಿಲ್ಲ, ನ್ಯಾಯ ಒದಗಿಸ್ತಾ ಇಲ್ಲ.
ಕಳ್ಳ ರಾಜಕಾರಣಿಗಳಿಗೆ
ಪ್ರತಿಭಟನೆ ಮಾಡಿದಾಗ ಭೇಟಿ ಮಾಡ್ತೀನಿ ಅಂತ ಹೇಳಿದೆ, ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ರು, ಇದುವರೆಗೆ ಆಗಿದೆಯಾ ಅಂತ?
ಯಾವ ಅಧಿಕಾರಿಗಳು ಮೊನ್ನೆ ನಾವು ಚಳವಳಿ ಮಾಡಿದಾಗ ದುಃಖದಾಯಕವಾಗಿ ಹೇಳ್ತಾ ಇದ್ದೇನೆ, ಒಬ್ಬ ಅಧಿಕಾರಿ ಸಹ ನಾವು ಮೊದಲೇ ಅವರಿಗೆ ತಿಳಿಪಡಿಸಿದ್ವಿ. ಸುಮಾರು 607 ಜನ ರೈತರು ಹೋಗಿದ್ವಿ ಕಷ್ಟಪಟ್ಟು. ರೈತನಿಗೆ ಮರ್ಯಾದೆ ಕೊಡ್ತಾ ಇರ್ತಕ್ಕಂಥ ಅಧಿಕಾರಿ ಆಗಿದ್ರೆ ಅವನು ಆ ಕ್ಷಣದಲ್ಲಿ ಸ್ಪಾಟಲ್ಲಿದ್ದು ರೈತರ ಮನವಿಯನ್ನು ಸ್ವೀಕರಣೆ ಮಾಡಿ ಆ ರೈತರನ್ನು ಗೌರವಯುತವಾಗಿ ಕಳಿಸ್ಕೊಡ್ಬೇಕಾಗಿತ್ತು. ರೈತರಂದ್ರೆ ಗೌರವ ಇಲ್ದಿರ್ತಕ್ಕಂಥ ಈ ಅಧಿಕಾರಿಗಳು, ದಂಡಾಧಿಕಾರಿಗಳು, ಇವನು ಅಷ್ಟೇ, ಎಲ್ಲ ಅಧಿಕಾರಿಗಳು ಅಷ್ಟೇ. ಬಂದಾಗ ನಮ್ಮಲ್ಲಿ ಕೆಲಸ ಆಗಬೇಕಾದ್ರೆ ನಮ್ಮನ್ನು ಒಳ್ಳೆ ಮಾತು ಮಾತಾಡ್ತಾರೆ. ಇಂಥ ವೇಳೆಯಲ್ಲಿ ನಮ್ಗೆ ಯಾವುದೇ ರೀತಿಯ ಸಹಕಾರ ಮಾಡ್ತಾ ಇಲ್ಲ. ಒಬ್ಬ ತಹಶೀಲ್ದಾರ ನ್ಯಾಯವಾಗಿದ್ದಿದ್ರೆ, ಅದೊಂದು ಅಬ್ಜೆಕ್ಷನ್ ಆಗಿದ್ರೆ ಇವತ್ತು ನಮ್ಮ ಈ ಜಮೀನೇನು ಯಾರು ಮುಟ್ಟೋಕೆ ಆಗ್ತಾ ಇರಲಿಲ್ಲ. ನಿಯಮಬದ್ಧವಾಗಿರ್ತಕ್ಕಂಥದ್ದು ಎಲ್ಲ ಮೇಲಿನ ಜನಗಳ ಹಡಿಯಾಳುಗಳು, ಇವರು ತಿಂದು ಅವ್ರಿಗೂ ಕೊಡ್ತಕ್ಕಂಥ ಎಂಜಲು ನಾಯಿಗಳಿವು.
ಎಷ್ಟು ನೋವಾಗಿದೆ. ರೈತ ಜಾತಿಗೆ ಅವಮಾನ ಮಾಡಿದ್ದಾನೆ ಆನೇಕಲ್ ತಹಶೀಲ್ದಾರ. ಮನವಿ ಕೊಟ್ಟು ನಾವು ತಿಳಿಪಡಿಸೋ ಸಹ ಆ ಕ್ಷಣದಲ್ಲಿ ಬಂದು ಅಲ್ಲಿ ರೈತರನ್ನು ಭೇಟಿಯಾಗಿ ಅವ್ರಿಗೆ ಗೌರವ ಕೊಡ್ತಕ್ಕಂಥ ಕನಿಷ್ಠ ಸೌಜನ್ಯ ಇಲ್ಲಿರ್ತಕ್ಕಂಥ ಬೇಕುಪ್ಪ ಅಧಿಕಾರಿಗಳು. ಇವ್ರ ಬಗ್ಗೆ ನಾವೇನು ಸರ್ ಹೇಳೋದು?
ಇವತ್ತು ಸ್ಪಾಟ್ಗೆ ಹೆಂಗೆ ಬಂದಿರೋದು ಹೇಳಿ sir.
We came to do survey here.
ಹಾಂ.
So that happened.
ಅಲ್ಲ, ಯಾರು ಕಳ್ಸಿದ್ದು ನಿಮ್ಮನ್ನ ಅಂತ?
That is our company is a private company, and they will tell Aryan Group
ಹಾಂ. Which company sir? Aryan Group.
ಬಂದಿತ್ತು.
To do survey.
What purpose came here?
To do survey.
Why? What survey?
They won't tell nothing. They will only provide the area do have to do survey.
Which agency, which company yours?
Aryan Group.
Aryan Group.
Aryan Dew. Okay. What survey you did here?
ಅಲ್ಲಪ್ಪ, ಯಾರಾದ್ರೂ ಹೋಗಿ ಒಬ್ಬರೇ ಬರ್ತಾರ ಸರ್ವೆಗೆ ಬಂದ್ರೆ?
Nothing. We were waiting.
What survey you did here?
Nothing that we are waiting for wind to reduce. Drone will not fly on the wind.
Okay.
I was sitting here to waiting for wind to reduce.
What documents they provided for you? For your company?
They will only provide area KML.
Huh?
Area KML only provided to field employees.
Okay.